Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಎಲ್ರಿಗೂ ಯಾವುದೇ ಒಂದು ರೂಲ್ಸ್ ಇಲ್ಲದೆ ಮಾಡಿಕೊಳ್ಳುವ ಸುಲಭ ವಿಧಾನ, ಬಹಳ ಶಕ್ತಿದಾಯಕವಾದ ಒಂದು ಪರಿಹಾರ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿಕೊಟ್ಟಿರುವ ಒಂದು ವಿಶೇಷವಾದ ತಂತ್ರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ತಂತ್ರ ಅಂದರೆ ನಾವು ಇನ್ನೇನೋ ಮಾಟ ಮಂತ್ರ ಮಾಡೋ ಥರ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಏನೇ ಒಂದು ಕೋರಿಕೆ ನೆರವೇರಿಸ್ಕೊಳ್ಳೋದಕ್ಕೆ, ಆ ಕೋರಿಕೆ ನಮ್ಮ ವಶ ಆಗೋದಕ್ಕೆ, ನಮ್ಮ ಆಸೆಗಳನ್ನು ತೀರಿಸಿಕೊಳ್ಳುವ ಬಹಳ ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಹೇಳ್ಬಹುದು. ಸುಮಾರು ಜನಕ್ಕೆ ಕೆಲವೊಂದು ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಈ ಪೂಜೆ ಮಂತ್ರ ವ್ರತಗಳೆಲ್ಲನೂ. ಆದರೆ ಈ ಪರಿಹಾರ ಒಂದು ಯಾವುದು ನಿಯಮ ಇಲ್ಲ. ನೀವು ಈ ದಿನವೇ ಹಾಗೆ ಸುಮ್ಮನೆ ಕೂಡ ಟ್ರೈ ಮಾಡಬಹುದು. ಒಂದು ನಾವು ನಗುನಗುತ್ತಾನೆ ಒಂದು ಸಾಧಾರಣವಾಗಿ ಇದನ್ನ ಟ್ರೈ ಮಾಡಿದ್ರೆ ನಮ್ಗೆ ಆಗಬಹುದೇನೋ ಅನ್ನೋ ಥರ ಕೂಡ ಮಾಡ್ತೀವಿ ನೋಡಿ, ಆ ಥರ ಕೂಡ ನೀವು ಟ್ರೈ ಮಾಡಬಹುದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಪರಿಹಾರಕ್ಕೆ ನೀವು ಏನು ಬರ್ಕೊಳ್ಬೇಕು ಅಂದರೆ ನಿಮ್ಮ ಕೋರಿಕೆಗಳು ಯಾವುದೇ ಇರಬಹುದು ಸ್ನೇಹಿತರೆ, ಮೊದಲು ಬರ್ಕೊಳ್ಬೇಕಾಗುತ್ತೆ. ನಾವು ಆ ಕೋರಿಕೆಗಳನ್ನ ಯಾವ ರೀತಿ ಇದೆಯೋ ಅದೇ ರೀತಿ ಬರ್ಕೊಳ್ಳಿ. ನಿಮಗೇನಾದರೂ ದುಡ್ಡು ಬರೋದಿದ್ರೆ ದುಡ್ಡು ಬೇಕು ಅನ್ನೋದು, ನನಗೆ ಹಣ ಬರೋದಿದೆ, ಹಣ ಬೇಕಾಗಿದೆ ಬರ್ಕೊಳ್ಬಹುದು. ಮನೆ ಕಟ್ಟೋದಿದ್ರೆ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ನಮಗದು ಸಾಧ್ಯ ಆದರೆ ಸಾಕು. ಈ ರೀತಿ ನೀವು ಏನು ನಿಮ್ಮ ಕೊರತೆ ಇದೆ ನೋಡಿ ಅದನ್ನು ಹಾಗೇ ಬರ್ಕೊಳ್ಳಿ. ಆ ಕೊರತೆಯನ್ನು ತುಂಬ ವಿಶೇಷವಾಗಿ ಇದನ್ನು ಮಾತ್ರ ಈ ಪರಿಹಾರ ನಮಗೆ ಬಹಳ ಚೆನ್ನಾಗಿ ಕೈ ಹಿಡಿಯುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ಸುಮಾರು ಜನಕ್ಕೆ ಕೆಲವೊಂದು ದಿನಗಳಲ್ಲಿ ಅಂದರೆ ನಾವು ಸುಮಾರು ಕೇಳ್ತಾ ಇರ್ತೀವಿ, ಅಕ್ಕ ನಾವು ಇವತ್ತು ಗೊತ್ತಿಲ್ಲದೆ ಎಗ್ ತಿಂದಿದ್ದೀವಿ, ನಾನ್ ವೆಜ್ ತಿಂದಿದ್ದೀವಿ, ಮಾಡ್ಕೊಳ್ಬಹುದಾ? ಮಾಡ್ಕೊಳ್ಬಹುದು, ತಪ್ಪದೇ ಮಾಡ್ಕೊಳ್ಬಹುದು. ನಮ್ಮ ಅಡುಗೆ ಮನೆಯಲ್ಲಿ ಇರುವ ಒಂದು ಶಕ್ತಿದಾಯಕವಾದ ಅನಾನಸು ಅಂತ ಏನು ಹೇಳ್ತೀವಿ ನಾವು, ಎಲ್ಲ ಒಂದು ಸ್ಪೈಸಸ್ಗೆ ಇದನ್ನು ಯೂಸ್ ಮಾಡ್ತೀವಿ, ಎಲ್ರಿಗೂ ಗೊತ್ತಿರುವಂಥದ್ದೇ ನೋಡಿ. ಈ ಹೂವು ಒಂದಿದ್ದರೆ ಸಾಕು ನಮ್ಮ ಒಂದು ಕೋರಿಕೆಗಳನ್ನ ನಮ್ಮ ವಶ ಮಾಡ್ಕೊಳ್ಳೋದಕ್ಕೆ. ನೀವು ಏನೇ ಆಸೆ ಪಟ್ಟಿದ್ರೂ ಆ ಆಸೆಗಳಲ್ಲಿ ನಿಸ್ವಾರ್ಥವಾಗಿ ಇರಬೇಕು ಅಷ್ಟೇ. ಆ ರೀತಿ ಇರುವಂಥ ಕೋರಿಕೆಗಳನ್ನ ಆ ತಾಯಿ ತಪ್ಪದೇ ನೆರವೇರಿಸ್ತಾಳೆ. ಇದನ್ನು ನೀವು ರಾತ್ರಿ ಮಲಗುವಾಗ ಮಾಡ್ಕೊಳ್ಬೇಕಾಗುತ್ತೆ ಈ ಪರಿಹಾರ. ಎಲ್ಲ ಕೆಲಸ ಆದಮೇಲೆ ನಾವು ಇನ್ನೇನೋ ನಿದ್ದೆ ಮಾಡೋದಕ್ಕೆ ಹೋಗ್ತೀವಿ. ಆ ನಿದ್ದೆ ಮಾಡುವ ಒಂದು ಸಮಯದಲ್ಲಿ ಇಲ್ಲದ ಆಲೋಚನೆಗಳು ಅಂದರೆ ಆ ದಿನ ಪೂರ್ತಿ ಏನಾಯಿತು ಮತ್ತು ನಾಳೆ ಏನಾಗಬೇಕು ಅನ್ನೋದು ಸುಖ ಸುಮ್ಮನೆ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಆ ಯೋಚನೆ ಮಾಡೋದ್ರಿಂದ ನಮ್ಮ ಮನಸ್ಸು ಕೆಡುತ್ತೆ ಹೊರತು ನಾವು ಏನು ಅಂದ್ಕೊಂಡಿರ್ತೀವಿ ಅದನ್ನು ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಬೇಗ ಆಗಲ್ಲ. ಅದರಿಂದ ನೀವು ಏನು ಮಾಡಬೇಕು ಅಂದರೆ ಈ ಕೋರಿಕೆಗಳು ನೆರವೇರಿದಾಗ ನಾವು ಎಷ್ಟು ಖುಷಿಯಾಗ್ತೀವಿ ಆ ರೀತಿ ನೀವು ಪ್ರಯತ್ನ ಪಡಿ.
ಮನುಷ್ಯನಿಗೆ ಆಸೆ ಇರಬೇಕು, ಏಕೆಂದರೆ ನಾವು ಜೀವನದಲ್ಲಿ ಒಂದು ಛಲವಾಗಿ ಬದುಕಬೇಕು, ಛಲದಿಂದ ಬದುಕಬೇಕು ಅನ್ನೋದಾದರೆ ಆಸೆಗಳಿದ್ದರೆ ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಹೋರಾಡಬಹುದು. ಈ ಒಂದು ಚೆನ್ನಾಗಿರುವಂಥ ಅನಾನಸ್ ಹೂವನ್ನು ಒಂದು ತಗೊಳ್ಳಿ. ಹಾಗೆ ನೀವು ಯಾವುದಾದ್ರೂ ಒಂದು ಬಿಳಿ ಹಾಳೆಯನ್ನು ತಗೊಳ್ಳಿ, ಅದ್ರ ಮೇಲೆ ಬೇರೆ ಏನು ಬರೆದಿರಬಾರ್ದು, ಆ ಥರ ಇರುವಂಥದ್ದನ್ನು ನೀವು ತಗೊಂಡ್ಬಿಟ್ಟು ನಿಮಗೆ ನಿಮ್ಮ ಒಂದು ಕೋರಿಕೆಗಳು 5 ಬಹಳ ಮುಖ್ಯವಾಗಿರುತ್ತೆ ನೋಡಿ. ಆ ಕೋರಿಕೆಗಳನ್ನ 5 ನೀವು ಬರ್ಕೊಳ್ಬೇಕಾಗುತ್ತೆ. ಅದನ್ನು ಬರ್ಕೊಂಡು ಸುಮಾರು ಜನಕ್ಕೆ ಸಂತಾನ ಭಾಗ್ಯ, ಕೆಲಸದ ಭಾಗ್ಯ, ಮತ್ತು ಬೇರೆ ದೇಶಕ್ಕೆ ನಾವು ಹೋಗಬೇಕು, ನಮಗೆ ಲೋನು ಅಪ್ಲೈ ಮಾಡಿದ್ದೀವಿ ಅದಾದರೆ ಸಾಕು, ಈ ರೀತಿ ಎಷ್ಟೋ ಆಸೆಗಳಿರುತ್ತಲ್ವ, ಅದನ್ನು ನೀವು ಬರ್ಕೊಂಡ್ಬಿಟ್ಟು ಅದರ ಒಳಗಡೆ ಅಂದರೆ ಆ ಸ್ಲಿಪ್ ಒಳಗಡೆ ಈ ಒಂದು ಹೂವನ್ನು ಇಡಬೇಕು. ಇಟ್ಬಿಟ್ಟು ಕೈಯಲ್ಲಿ ಅದನ್ನು ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಒಂದು ಮಂತ್ರನ ಈ ದಿನ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಆಸೆಗಳನ್ನ, ನಮ್ಮ ಕೋರಿಕೆಗಳನ್ನ ಈಡೇರಿಸೋದಕ್ಕೆ, ನೆರವೇರಿಸೋದಕ್ಕೆ ಆ ಮಂತ್ರ ತುಂಬ ಶಕ್ತಿದಾಯಕವಾಗಿದೆ. ಆ ಮಂತ್ರವನ್ನು ನೀವು 11 ಬಾರಿ ಪಠಣೆ ಮಾಡಬೇಕಾಗುತ್ತೆ. ಇದನ್ನು ಕೈಯಲ್ಲಿ ಇಟ್ಕೊಂಡು ಆ ಮಂತ್ರನ ನೀವು 11 ಬಾರಿ ಪಠಣೆ ಮಾಡುವಾಗ ನಿಮ್ಮ ಕೋರಿಕೆಗಳು ಏನು ಬರೆದಿರ್ತೀರ ನೋಡಿ, ಆ ಬರೆದಿರುವಂಥ ಕೋರಿಕೆಗಳನ್ನೇ ನೀವು ಮನಸ್ಸಲ್ಲಿ ಅಂದ್ಕೊಳ್ಬೇಕು. ನೀವು ಬರೆದಿರೋದೇ ಒಂದು, ಮನಸ್ಸಲ್ಲೊಂದು ಅಂದ್ಕೊಂಡ್ರೆ ಅದು ಮತ್ತೆ ಇದಾಗುತ್ತೆ. ಅದರಿಂದ ನೀವೇನು ಬರೆದಿರ್ತೀರ ನೋಡಿ, ಆ ಕೋರಿಕೆಗಳನ್ನೇ ಮನಸ್ಸಲ್ಲಿ ಅಂದ್ಕೊಳ್ಳಿ. ಈ ಕೋರಿಕೆಗಳು ನೆರವೇರಿದಾಗ ನಮಗೆ ಎಷ್ಟು ಖುಷಿಯಾಗುತ್ತೋ, ಅದು ಆಗಿದೆ ಅಂತ ನೀವು ಒಂದು ಸುಮ್ಮನೆ ಹಾಗೆ ಇಮ್ಯಾಜಿನೇಷನ್ ಮಾಡಿಕೊಂಡು ಕಲ್ಪನೆ ಮಾಡಿಕೊಂಡ್ರೆ ನಮಗೆಷ್ಟು ಖುಷಿಯಾಗುತ್ತೆ. ಆ ಥರ ಖುಷಿ ಪಡಬೇಕಾಗುತ್ತೆ. ಏಕೆಂದರೆ ನಾವು ಒಂದು ನೆಗೆಟಿವ್ ಆಗಿ ಏನಾದರೂ ಥಿಂಕ್ ಮಾಡ್ತಾ ಇದ್ದರೆ ಈ ರೀತಿ ಪರಿಹಾರಗಳನ್ನ ಮಾಡಿಕೊಳ್ಳುವ ಸಮಯದಲ್ಲಿ ನಮಗೆ ಅದು ಸಕ್ಸಸ್ ಆಗಲ್ಲ. ಅದರಿಂದ ನೀವು ಪಾಸಿಟಿವ್ ಆಗಿ ಅಂದ್ಕೊಳ್ಳಿ. ಆ ಕ್ಷಣಕ್ಕೆ ನೀವೇನು ಈ ಒಂದು ಪರಿಹಾರ ಮಾಡ್ತೀರಲ್ವ, ಒಂದು 5-10 ನಿಮಿಷ ಅಷ್ಟು ನೀವು ಆ ಸಮಯದಲ್ಲಿ ಆಗಿದೆ ಅನ್ನುವ ಸಮಯಕ್ಕೆ ನಮಗೆ ಎಷ್ಟು ಸಂತೋಷ ಆಗುತ್ತೆ ಮನಸ್ಸಿಗೆ. ಆ ರೀತಿ ನೀವು ಅಂದುಕೊಂಡು ಈ ಮಂತ್ರನ ಜಪ ಮಾಡಿ. ಓಂ ರಿಂಗ್ ಹಂ ಓಂ ಕೀಲಿ ಹಂಗ್. ಈ ಮಂತ್ರ ಬಂದು ನಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ, ನಮ್ಮ ಆಸೆಗಳನ್ನ ಈಡೇರಿಸುವ ಒಂದು ವಶ ಮಾಡುವ, ನಮಗೆ ಸ್ವಂತ ಮಾಡುವಂಥ ಶಕ್ತಿ ಇರುವಂಥ ಮಂತ್ರ. ಈ ಮಂತ್ರನ ಪಠಣೆ ಮಾಡಿಬಿಟ್ಟು ನೀವು ಅದನ್ನು ಫೋಲ್ಡ್ ಮಾಡಿ ನಿಮ್ಮ ತಲೆ ದಿಂಬಿನ ಕೆಳಗೆ ಇಟ್ಕೊಳ್ಬೇಕು.
ರಾತ್ರಿ ಮಲಗುವಾಗ 11 ಬಾರಿ ಮಂತ್ರ ಹೇಳಿಕೊಂಡು ಮತ್ತು ಇದನ್ನು ನೀವೇನು ಮಾಡಬೇಕು, ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಎಲ್ಲಾದರೂ ಮತ್ತೆ ನೀವು ಆ ಕಡೆ ಈ ಕಡೆ ಬಿಸಾಕದೆ ಹುಷಾರಾಗಿ ಒಂದು ಜಾಗದಲ್ಲಿ ಇಟ್ಟುಬಿಟ್ಟು ಮತ್ತೆ ಮಾರನೇ ದಿನ ರಾತ್ರಿ ಇಟ್ಕೊಳ್ಬೇಕು ತಲೆದಿಂಬಿನ ಕೆಳಗೆ. ಅಂದರೆ ಇದನ್ನು ನೀವು 11 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಯಾವುದೂ ನಿಯಮ ಇಲ್ಲ ಇದರಲ್ಲಿ, ಮಾಡ್ಕೊಳ್ಳಿ. 11 ದಿನ ಆದಮೇಲೆ ಇದನ್ನು ನೀವು ತಗೊಂಡು ಒಂದು ಖಾಲಿ ದೀಪನೋ ಮಣ್ಣಿನ ದೀಪ ಅಥವಾ ಒಂದು ಚಿಕ್ಕ ಬೌಲು ಯಾವುದಾದ್ರೂ ತಗೊಳ್ಳಿ. ಆಚೆ ಮನೆಯಿಂದ ಹೊರಗೆ ಹೋಗ್ಬಿಟ್ಟು ಅದಕ್ಕೆ ಸ್ವಲ್ಪ ಕರ್ಪೂರ ಹಾಕಿಬಿಟ್ಟು ಸುಟ್ಟುಬಿಡಿ. ಇದನ್ನು ಎಷ್ಟು ಕರ್ಪೂರ ಆಗುತ್ತೋ ಅಷ್ಟು ಕರ್ಪೂರ ಹಾಕ್ಬಿಟ್ಟು ಸುಟ್ಟುಬಿಟ್ಟು ಅದನ್ನು ನೀವು ಯಾರು ತುಳಿದೇ ಇರುವ ಒಂದು ಪ್ರದೇಶದಲ್ಲಿ ಹಾಕಿ 11 ದಿನ ಮಾಡ್ಕೊಳ್ಬೇಕು ಈ ಪರಿಹಾರನ. 11 ದಿನ ಆದಮೇಲೆ ನೀವು ಇದನ್ನು ಸುಟ್ಟು ಬಿಡಬೇಕು. ಸುಟ್ಟುಬಿಟ್ಟು ಯಾರು ಓಡಾಡದೇ ಇರುವ ಪ್ರದೇಶದಲ್ಲಿ ಹಾಕಿ. ಆ 11 ದಿನದಲ್ಲಿ ನೀವು ಪ್ರತಿನಿತ್ಯ ಈ ಪೌಚನ್ನು ತಗೊಂಡು ಕೈಯಲ್ಲಿಟ್ಕೊಂಡು ಆ ಮಂತ್ರನ ಹೇಳೋದು, ತಲೆದಿಂಬಿನ ಕೆಳಗೆ ಇಟ್ಕೊಳ್ಳೋದು ಮತ್ತು ಮಲಗೋದು, ಈ ರೀತಿ ನೀವು ಮಾಡ್ಕೊಳ್ಳಿ. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹೊಸದಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದೇ ದಿನ ಮಾಡಿರುವಂಥ ಈ ಪ್ರಯೋಗವನ್ನು 11 ದಿನ ಮಾಡಿ ಸಾಕು ಅಷ್ಟೇ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ.